ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೆಯ ಡಬ್ಬಿಯಲ್ಲಿರುವ ಉಪ್ಪು ನಿಮ್ಮನ್ನ ಮಾಡುತ್ತೆ ಸಾಲದಿಂದ ಮುಕ್ತಿ. ಇಲ್ಲಿದೆ ಅದ್ಭುತ ಉಪಾಯ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇತ್ತೀಚಿನ ದಿನಗಳಲ್ಲಿ ನಮ್ ಎಲ್ರ ಲೈಫ್ ಸ್ಟೈಲ್ ಹೇಗಾಗೋಗಿದೆ ಅಂತ ನೀವೆಲ್ಲರೂ ನೋಡಿದೀರಾ? ದುಡಿಮೆಗಿಂತ ಖರ್ಚು ಹೆಚ್ಚಾಗೋಗಿದೆ. ಸಂಬಳ ಬಂತಪ್ಪ ಅಂತ ನೆಮ್ಮದಿ ಉಸಿರು ಬಿಡೋಷ್ಟೊತ್ತಿಗೆ ಹತ್ತಾರು ಇ ಎಂ ಐ ಹಾಗೂ ಕಮಿಟ್ಮೆಂಟ್ಗಳು ಆ ಸಂಬಳವನ್ನ ಸ್ವಾಹ ಮಾಡ್ಬಿಟ್ಟಿರುತ್ತೆ. ಕೊನೆಗೆ ಇನ್ನೇನು ಸಾಲ ಮಾಡ್ಕೊಂಡು ದಿನ ಕಳಿಬೇಕು ಅಷ್ಟೇ. ಕೆಲವೊಬ್ರು ಪಾಡಂತೂ ಅದೇಗಾಗೋಗ್ಬಿಟ್ಟಿರುತ್ತೆ ಅಂತಂದ್ರೆ ಒಂದು ಸಾಲ ತೀರ್ಸೋಕೆ ಇನ್ನೊಂದು ಸಾಲ, ಆ ಸಾಲ ತೀರ್ಸೋಕೆ ಮತ್ತೊಂದು ಸಾಲ, ಹೀಗೆ ಸಾಲದಲ್ಲೇ ಜೀವನ ಮುಳುಗೋಗ್ಬಿಟ್ಟಿರುತ್ತೆ. ಅದಕ್ಕೆ ಈಗ ಏನ್ ಮಾಡ್ಬೇಕು ಅಂತ ಚಿಂತೆ ಮಾಡ್ತಾ ಇದ್ದೀರಾ? ಆ ಚಿಂತೆಗೆ ಇಲ್ಲಿದೆ ರಾಮಬಾಣದಂಥ ಉಪಾಯ. ನಿಮ್ಮ ಮನೆಯಲ್ಲಿ ಉಪ್ಪಿದ್ರೆ ಸಾಕು, ನಿಮ್ಮೆಲ್ಲಾ ಸಾಲದಿಂದ ಮುಕ್ತಿ ಕೊಟ್ಬಿಡುತ್ತೆ. ಆ ಉಪಾಯ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿರೋ ಇನ್ನೂ ಅನೇಕ ಸಮಸ್ಯೆಗಳು ದೂರ ಆಗೋಗ್ಬಿಡುತ್ತೆ. ಹಾಗಾದ್ರೆ ಆ ಉಪಾಯ ಏನು, ಅದನ್ನ ಮಾಡುವಂಥ ವಿಧಾನ ಹೇಗಿರ್ಬೇಕು ಗೊತ್ತಾ? ಈ ಪ್ರಶ್ನೆಗೆ ಉತ್ತರ ಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡ್ಬೇಕು. ಉಪ್ಪು ಇದನ್ನ ಯಾವುದಕ್ಕೆ ಉಪಯೋಗಿಸ್ತಾರೆ ಅನ್ನೋದು ಗೊತ್ತಿದೆ ತಾನೆ? ಸಾಮಾನ್ಯವಾಗಿ ಉಪ್ಪನ್ನ ಅಡುಗೆಗೆ ಬಳಸ್ತಾರೆ, ಎಲ್ರಿಗೂ ಇಷ್ಟೇ ಗೊತ್ತಿರೋದು. ಆದ್ರೆ ಎಷ್ಟೋ ಜನರಿಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರ ಏನು ಅಂತಂದ್ರೆ ಇದೇ ಉಪ್ಪು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೊಡುತ್ತೆ. ಹಾಗೇನೆ ಮಕ್ಕಳ ವಿದ್ಯಾಭ್ಯಾಸಕ್ಕೇನಾದ್ರೂ ತೊಂದರೆ ಎದುರಾಗ್ತಾ ಇದ್ದಲ್ಲಿ ಅದಕ್ಕೂ ಪರಿಹಾರ ಕೊಡುತ್ತೆ. ಅಷ್ಟೇ ಅಲ್ಲ, ನಿಮಗೇನಾದ್ರೂ ಹಣದ ಸಮಸ್ಯೆ ಇಲ್ಲ ಯಾರ ಬಳಿಯಿಂದ ಹಣ ಪಡೆದು ಆ ಸಾಲ ತೀರ್ಸೋದಕ್ಕೆ ಸಾಧ್ಯವಾಗದೆ ಒದ್ದಾಡ್ತಾ ಇದ್ದಲ್ಲಿ ಇದೇ ಉಪ್ಪು ಈ ಎಲ್ಲ ಸಮಸ್ಯೆಗಳಿಂದ ಪರಿಹಾರ ಕೊಡುತ್ತೆ. ಅದು ಹೇಗಂತ ಗೊತ್ತಾಗ್ಬೇಕು ಅಂದ್ರೆ ಇಲ್ಲಿ ನಾವು ಹೇಳುವಂತಹ ಉಪಾಯವನ್ನ ಒಮ್ಮೆ ಮಾಡಿ ನೋಡಿ. ಆಗ ನಿಮಗೂ ಈ ಉಪಾಯ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಾಗುತ್ತೆ. ಮೊದಲಿಗೆ ನಾವು ಮನೆಯಲ್ಲಿರೋ ನೆಗೆಟಿವ್ ಎನರ್ಜಿಯನ್ನ ಹೇಗೆ ಪರ್ಮನೆಂಟ್ ಆಗಿ ದೂರ ಮಾಡಬಹುದು ಅನ್ನೋದನ್ನ ಹೇಳ್ತೀವಿ. ಈ ನೆಗೆಟಿವ್ ಎನರ್ಜಿಯೇ ನಮ್ಮ ಜೀವನದಲ್ಲಿರೋ ಅನೇಕ ಸಮಸ್ಯೆಗಳಿಗೆ ಮೂಲ ಆಗಿರುತ್ತೆ. ಆದ್ದರಿಂದ ಈ ನೆಗೆಟಿವ್ ಶಕ್ತಿ ಮನೆಯಿಂದ ನಿರ್ನಾಮ ಆಗ್ಬೇಕು ಅಂತಂದ್ರೆ ನೀವು ಮನೆ ನೆಲ ಒರೆಸುವಾಗ ಆ ನೀರಲ್ಲಿ ಹರಳುಪ್ಪನ್ನ ಹಾಕಿ ಒರೆಸ್ಬೇಕು. ಆ ನೀರಲ್ಲಿ ಒಂದು ಮುಷ್ಟಿಯಷ್ಟು ಉಪ್ಪು ಹಾಕಿದ್ರೂ ಸಾಕು. ಪ್ರತಿನಿತ್ಯ ಉಪ್ಪು ಹಾಕಿ ಒರೆಸದೇ ಇದ್ರೂ ಕೂಡ ವಾರದಲ್ಲಿ ಎರಡು ದಿನ ತಪ್ಪದೆ ಮಾಡಿ ನೋಡಿ. ಹೀಗೆ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ದೂರ ಆಗೋದ್ರ ಜೊತೆಗೆ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ನೆಲೆಸುತ್ತೆ ಹಾಗೂ ಕುಟುಂಬಸ್ಥರ ನಡುವೆ ಉತ್ತಮ ಬಾಂಧವ್ಯ ಇರುತ್ತೆ.
ಹಾಗೆಯೇ ನೀವು ಸ್ನಾನ ಮಾಡೋ ನೀರಿನಲ್ಲೂ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಸ್ನಾನ ಮಾಡಿ. ಆ ನೀರನ್ನ ತಲೆಯ ಮೇಲೆ ಹಾಕ್ಕೊಳ್ದೆ ದೇಹದ ಮೇಲೆ ಹಾಕ್ಕೊಂಡು ಸ್ನಾನ ಮಾಡಿ. ಆಗ ನಿಮ್ಮ ದೇಹದಲ್ಲಿರುವ ನೆಗೆಟಿವ್ ಎನರ್ಜಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ನಿಮಗೆ ದುಡ್ಡಿನ ಸಮಸ್ಯೆ ಕಾಡ್ತಾ ಇದೆಯಾ? ಅದಕ್ಕೂ ಇಲ್ಲಿದೆ ಉಪ್ಪಿನಿಂದ ಮಾಡಬಹುದಾದ ಸರಳ ಉಪಾಯ. ಈ ಉಪ್ಪಿದೆ ಅಲ್ವಾ, ಅದಕ್ಕೆ ಲಕ್ಷ್ಮಿಯ ಸ್ವರೂಪ ಅಂತ ಹೇಳಲಾಗುತ್ತೆ. ಈ ಉಪ್ಪನ್ನ ಯಾವತ್ತೂ ನೀವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಇಡ್ಲೇಬಾರದು. ಹಾಗೆಯೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಟ್ರಾನ್ಸ್ಪರೆಂಟ್ ಆಗಿರುವ ಗಾಜಿನ ಡಬ್ಬದಲ್ಲೂ ಇಡಬಾರದು. ಹೀಗೆ ಮಾಡಿದಲ್ಲಿ ಈ ಉಪ್ಪು ನೆಗೆಟಿವ್ ಎನರ್ಜಿಯನ್ನ ಎಳ್ಕೊಳ್ಳುತ್ತೆ. ಅದೇ ಉಪ್ಪನ್ನ ಅಡುಗೆಗೆ ಬಳಸಿದಾಗ ಆ ಉಪ್ಪಿನ ಅಂಶ ನಿಮ್ಮ ದೇಹದೊಳಗೆ ಸೇರ್ಕೊಂಡಾಗ ನಿಮಗೆ ಆರೋಗ್ಯದ ಸಮಸ್ಯೆ ಕಾಡೋದು ಸಹಜ. ಆದ್ದರಿಂದ ಉಪ್ಪಿಗೆಂದೇ ಸಿಗುವಂತಹ ಪಿಂಗಾಣಿ ಡಬ್ಬದಲ್ಲಿ ಹಾಕಿಟ್ಬಿಡಿ. ಜೊತೆಗೆ ಎರಡೇ ಎರಡು ಲವಂಗವನ್ನ ಹಾಕಿಡಿ. ಲವಂಗ ಮತ್ತು ಉಪ್ಪು ಎರಡೂ ಒಟ್ಟೊಟ್ಟಿಗೆ ಇದ್ರೆ ಅಲ್ಲಿ ದುಡ್ಡಿಗೆ ಬರ ಇಲ್ಲ ಅಂತ ಅರ್ಥ. ಹೌದು ವೀಕ್ಷಕರೇ, ಉಪ್ಪು ಹಾಗೂ ಲವಂಗ ಇವೆರಡೂ ಲಕ್ಷ್ಮಿಯ ಸ್ವರೂಪ. ಇವು ಎರಡೂ ಒಟ್ಟಿಗೆ ಇದ್ದಲ್ಲಿ ಅದು ಹಣವನ್ನ ಆಕರ್ಷಿಸುತ್ತೆ. ಅದು ಕೈಯಲ್ಲಿ ದುಡ್ಡು ನಿಲ್ಲುವ ಹಾಗೆ ಮಾಡುತ್ತೆ. ಅದರಲ್ಲೂ ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆ ಮಾಡೋ ಮುನ್ನ ಗಾಜಿನ ಬಟ್ಲಲ್ಲಿ ಉಪ್ಪನ್ನ ತುಂಬಿ ಆರು ಲವಂಗವನ್ನ ಇಟ್ಟು ಲಕ್ಷ್ಮೀ ದೇವಿಯ ಬಳಿ ನಿಮ್ಮ ಹಣಕಾಸಿನ ಸಮಸ್ಯೆಯನ್ನ ಹೇಳ್ಕೊಳ್ಳಿ. ಹಾಗೆಯೇ ನಿನ್ನ ಸ್ವರೂಪವಾಗಿರುವ ಲವಂಗವನ್ನ ಇಟ್ಟಿದ್ದೇವೆ, ಅದು ನಮ್ಮ ಮೇಲಿರುವ ಸಾಲವನ್ನೆಲ್ಲ ಅದೆಲ್ಲ ಹೀರ್ಕೊಳ್ಳಿ ಅಂತ ಹೇಳ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮೇಲಿರುವ ಸಾಲದ ಹೊರೆಯೆಲ್ಲ ಹಂತ ಹಂತವಾಗಿ ಕಡಿಮೆಯಾಗ್ತಾ ಹೋಗುತ್ತೆ. ಅದೇ ಉಪ್ಪನ್ನ ಮಾರನೇ ದಿನ ನೀರಲ್ಲಿ ಹಾಕಿ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಗಿಡದ ಕೆಳಗಡೆ ಹಾಕ್ಬಿಟ್ರೆ ಸಾಕು. ಇನ್ನು ಈ ವಿಡಿಯೋದಲ್ಲಿ ಹೇಳಬೇಕಾಗಿರೋ ಮುಖ್ಯವಾದ ಉಪಾಯ, ಕೆಲವೊಬ್ರು ಹುಣ್ಣಿಮೆ ಅಮಾವಾಸ್ಯೆ ಬಂದ್ರೆ ಸಾಕು ವಿಪರೀತ ಸಿಡುಕು ಕೋಪವನ್ನ ತೋರಿಸ್ಕೊಳ್ತಿರ್ತಾರೆ. ಇನ್ನೂ ಕೆಲವರಿಗೆ ಮೈಕೈ ನೋವು, ರಾತ್ರಿ ಕೆಟ್ಟ ಕನಸು ಬೀಳೋದು, ಕನಸಿನಲ್ಲಿ ಮೈ ಮೇಲೆ ಯಾರೋ ಕೂತ್ಕೊಂಡಂತೆ ಆಗೋದು, ಇದಕ್ಕೆಲ್ಲ ಕಾರಣ ಆ ವ್ಯಕ್ತಿಗಳ ಸುತ್ತಮುತ್ತ ಇರುವಂತಹ ದುಷ್ಟಶಕ್ತಿ. ಅದಕ್ಕೇನ್ ಮಾಡ್ಬೇಕು ಅಂತಂದ್ರೆ ವಾರದಲ್ಲಿ ಒಂದೋ ಅಥವಾ ಎರಡು ದಿನ ಬಕೆಟ್ನಲ್ಲಿ ಉಗುರು ಬೆಚ್ಚಗಿನ ನೀರನ್ನ ತಗೊಳ್ಬೇಕು. ಆ ನೀರು ಮೊಣಕಾಲ್ಗಿಂತ ಕೆಳಗಿರ್ಬೇಕು. ಆ ನೀರಲ್ಲಿ ಒಂದು ಅಥವಾ ಎರಡು ಹಿಡಿ ಉಪ್ಪನ್ನ ಹಾಕ್ಬೇಕು. ಕೊನೆಗೆ ಕಾಲನ್ನ ಆ ನೀರಿನಲ್ಲಿ ಹಾಕಿ ಕೆಲ ನಿಮಿಷ ಕಣ್ಮುಚ್ಕೊಂಡು ಕೂತ್ಕೊಳ್ಬೇಕು. ಆ ನಂತರ ಇಷ್ಟದೇವರ ನಾಮವನ್ನ ನೂರ ಎಂಟು ಬಾರಿ ಹೇಳಿ. ಜೊತೆಗೆ ದೇಹದೊಳಗಿರುವ ನೆಗೆಟಿವ್ ಎನರ್ಜಿ ಆ ಕಾಲಿನ ಮೂಲಕ ಹೋಗ್ಲಿ ಅಂತ ಹೇಳ್ಕೊಳ್ಳಿ. ಯಾರಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗಿರುತ್ತೋ ಆ ನೀರು ಕಪ್ಪಾಗಿರುತ್ತೆ, ವಾಸನೆ ಬರುತ್ತೆ, ಮನಸ್ಸು ಹಗುರಾಗುತ್ತೆ, ಮೈ ಮನಸ್ಸು ಕೂಡ ಹಗುರಾಗುತ್ತೆ. ಈ ಉಪಾಯ ಮಾಡೋದ್ರಿಂದ ಒಳ್ಳೇದಾಗುತ್ತೆ ಅಂತಂದ್ರೆ ಯಾಕೆ ಮಾಡಿ ನೋಡ್ಬಾರ್ದು ಅಲ್ವಾ?